ಕೇಂದ್ರ ಸರ್ಕಾರದ ಬಹುನಿರೀಕ್ಷೆಯ ಜಲಜೀವನ್ ಮಿಷನ್ ಕೊಡಗಿನಲ್ಲಿ ಕುಂಠಿತವಾಗಿದೆಯೇ? ಹೌದು, ಎರಡು ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಗ್ರಾಮೀಣ ಭಾರತದ ಎಲ್ಲ ಮನೆಗಳಿಗೆ ನಲ್ಲಿ ಸಂಪರ್ಕದ ಮೂಲಕ ಸುರಕ್ಷಿತ ಮತ್ತು ಸಮರ್ಪಕ ಕುಡಿಯುವ ನೀರು ಒದಗಿಸುವ ಉದ್ದೇಶದಿಂದ ಜೆಜೆಎಂ ಯೋಜನೆಯನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಎರಡು ಸಾವಿರದ ಹತ್ತೊಂಬತ್ತರ ಆಗಸ್ಟ್ ಹದಿನೈದರಂದು ಅಧಿಕೃತವಾಗಿ ಉದ್ಘಾಟಿಸಿದ್ದರು. ಒಟ್ಟು ದೇಶದ ಹತ್ತೊಂಬತ್ತು ಕೋಟಿ ಮೂವತ್ನಾಲ್ಕು ಲಕ್ಷ ಮೂವತ್ತೆಂಟು ಸಾವಿರದ ಆರುನೂರ ನಲವತ್ತೊಂದು ಗ್ರಾಮೀಣ ಮನೆಗಳನ್ನು ಜೆಜೆಎಂ ಯೋಜನೆಗಾಗಿ ಗುರುತಿಸಲಾಗಿದ್ದು, ಈ ಪೈಕಿ ಹದಿನೈದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ಹತ್ತೊಂಬತ್ತು ಸಾವಿರದ ಐನೂರ ತೊಂಬತ್ತಾರು ಮನೆಗಳಿಗೆ ಸಂಪರ್ಕ ಕಲ್ಪಿಸಲಾಗಿದೆ ಎಂದು ಜಲಜೀವನ್ ಮಿಷನ್ ವೆಬ್ಸೈಟ್ ಅಂಕಿಅಂಶಗಳು ತಿಳಿಸುತ್ತವೆ. ಅಂದರೆ ಶೇಕಡ ಎಪ್ಪತ್ತೊಂಬತ್ತು ಪಾಯಿಂಟ್ ಸೊನ್ನೆ ಐದರಷ್ಟು ಪ್ರಗತಿ ಸಾಧಿಸಲಾಗಿದೆ ಎಂದು ಸರ್ಕಾರದ ಮೂಲಗಳು ಹೇಳುತ್ತಿವೆ. ಆದರೆ ಕೊಡಗು ಜಿಲ್ಲೆಯಲ್ಲಿ ಮಾತ್ರ ಜಲಜೀವನ್ ಮಿಷನ್ ಕುಂಟುತ್ತಿರುವುದು ಸುಳ್ಳಲ್ಲ. ಮಕ್ಕಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಹುತೇಕ ಮನೆಗಳ ಮುಂದೆ ಜಲಜೀವನ್ ಮಿಷನ್ನ ನಲ್ಲಿಗಳು ರಾರಾಜಿಸುತ್ತಿವೆ. ಆದರೆ ಯಾರೊಬ್ಬರೂ ಈವರೆಗೆ ನಲ್ಲಿಯಲ್ಲಿ ನೀರು ಕಂಡಿಲ್ಲ. ಕೆಲವೆಡೆ ವಿದ್ಯುತ್ ಸಂಪರ್ಕವನ್ನೇ ನೀಡಿಲ್ಲ. ವಿಶೇಷವೆಂದರೆ ಟ್ಯಾಂಕ್, ಪೈಪ್ ಮತ್ತು ನಲ್ಲಿಗಳನ್ನು ಅಳವಡಿಸಿದ್ದರೂ ಬೇಕಾದ ನೀರಿನ ಮೂಲವೇ ಇಲ್ಲ. ಈ ವ್ಯಾಪ್ತಿಯಲ್ಲಿ ಸ್ವಾಭಾವಿಕ ಜಲಮೂಲಗಳಿದ್ದರೂ ಇವುಗಳನ್ನು ಬಳಸಿಕೊಳ್ಳಲಾಗಿಲ್ಲ.
ನಮಗೆ ನೀರಿನ ತಾಪತ್ರಯ ತುಂಬ ಇದೆ. ಇಲ್ಲಿ ಎಲ್ಲೂ ಜಲ ಕೆಳಗೆ ಕೆಳಗಿಂದ ಮೇಲೆ ಹೊರಲಿಕ್ಕೂ ಆಗೋದಿಲ್ಲ. ಪೈಪ್ ಹಾಕೋಣ ಅಂತ ಹೇಳಿದ್ರೆ ಬೇರೆಯವ್ರ ತೋಟದಿಂದ ಬರಬೇಕು. ಅವ್ರ ತೋಟಕ್ಕೆ ಹೋದರೆ ಅಲ್ಲಿ ಏನಾದರೆ ಕಳ್ಳತನ ಆದರೆ ನಮ್ಮ ಮೇಲೆ ಬರ್ತದೆ. ಅದಕ್ಕಾಗಿ ನಾವು ಯಾರ ಇದು ಬೇಡ ಅಂತೇಳಿ ನಾವು ಈಗ ಇದು ಕರೆಂಟ್ ಮೋಟ್ರ್ ಹಾಕ್ಕೊಂಡಿದ್ದೀವಿ. ಮತ್ತು ಈ ಜಲನಯನ ಇದು ಹಾಕ್ತೀವಿ ಅಂತೇಳಿ ಇಷ್ಟರವರೆಗೆ ಹಾಕಿಲ್ಲ. ಇವತ್ತು ನಾಳೆ ಇವತ್ತು ನಾಳೆ ಅಂತ ತಳ್ಳುತ್ತಾ ಇದ್ದಾರೆ. ಯಾವಾಗ ಬರ್ತದೆ ನೋಡಬೇಕು ಇನ್ನು.
ಎಷ್ಟು?
ಏನಾದರೂ ಇದಾಕಿ ಕಳೆದ ಬೇಸಿಗೆಯಲ್ಲಿ ಹಾಕಿದ್ದು, ನೀರು ಬಂದಿಲ್ಲ, ನೀರು ಬಿಟ್ಟೇ ಇಲ್ಲ ಇನ್ನೂ.
ಹಾಂ,
ಇದಕ್ಕೆ ಟ್ಯಾಂಕಿಗೆ ನೀರೇ ಬಂದಿಲ್ಲ.
ಎಲ್ಲಿಂದ ಬರೋದು ಇದಕ್ಕೆ ನೀರು?
ನೀರು ಇಲ್ಲೇ ನಮ್ಮ ಮೇಲೆ ಟ್ಯಾಂಕಿಗೆ.
ಟ್ಯಾಂಕಿಗೆ. ಅಲ್ಲಿ ಅಲ್ಲಿ ಕರೆಂಟ್ ಕೊಟ್ಟಿದ್ದಾರಾ?
ಕರೆಂಟ್ ಯಾವುದು ಹಾಕಿಲ್ಲ. ಈಗ ಬರೀ ಒಂದು ಟ್ಯಾಂಕ್ ಮಾಡಿದ್ದಾರೆ, ಈಗ ಪೈಪ್ ಲೈನ್ ಹಾಕಿದ್ದಾರೆ ಅಷ್ಟೇ, ಮತ್ತು ಯಾವುದೂ ಆಗಿಲ್ಲ.
ಎಷ್ಟು ಮನೆಗಳಿಗೆ ಹಾಕಿರ್ಬೋದು ಇಲ್ಲಿ ಮುಕ್ಕೋಡ್ಲಲ್ಲಿ?
ಮುಕ್ಕೋಡ್ಲಲ್ಲಿ ಒಂದು ಒಂದು ಐವತ್ತು ಮನೆಗೆ ಹಾಕಿದ್ದಾರೆ.
ಯಾರಿಗೆ ನೀರು ಬಂದಿಲ್ಲ?
ಯಾರಿಗೂ ಬಂದಿಲ್ಲ. ಅಲ್ಲಿ ಟ್ಯಾಂಕಿಗೆ ಬಂದರೆ ತಾನೇ ಬರೋದು, ಹಾಗೆ ಬಂದಿಲ್ಲ.
ಹಾಂ, ಈಗ ನೀರಿಗೆ ಏನು ಮಾಡ್ತೀರಾ?
ನಾವು ಅದೇ ಕರೆ ಬಾವಿಗೆ ಕರೆಂಟು ಮೋಟ್ರು ಹಾಕ್ಕೊಂಡಿದ್ದೀವಿ.
ಇದೀಗ ಮನೆಗಳ ಮುಂದೆ ಅಳವಡಿಸಿರುವ ನಲ್ಲಿಗಳು ಜಲಜೀವನ್ ಮಿಷನ್ ಯೋಜನೆಯ ಕಥೆ ಹೇಳುತ್ತಿವೆ. ಹಲವೆಡೆ ಪೈಪ್ಲೈನ್ಗಳು ಕಾಡುಪಾಲಾಗುತ್ತಿವೆ. ಕಡತಗಳಲ್ಲಿ ಯೋಜನೆ ಶೇಕಡಾವಾರು ಪ್ರಗತಿ ಸಾಧಿಸಿದ್ದರೂ ಭೌತಿಕವಾಗಿ ಜನರಿಗೆ ನೀರು ಲಭಿಸಿಲ್ಲ. ಕೇಂದ್ರ ಸರ್ಕಾರದ ಯೋಜನೆಗಳ ಪ್ರಗತಿ ಪರಿಶೀಲನೆ ವೇಳೆ ಅಧಿಕಾರಿಗಳು ಜಲಜೀವನ್ ಮಿಷನ್ ಯೋಜನೆ ಪ್ರಗತಿಯಲ್ಲಿದೆ ಎನ್ನುತ್ತಾರೆ. ಎಲ್ಲವೂ ಆಗಿದೆ, ಮುಖ್ಯ ಜಲಮೂಲಕ್ಕೆ ಸಂಪರ್ಕ ಕೊಡುವುದಷ್ಟೇ ಬಾಕಿ ಎಂಬಿತ್ಯಾದಿ ಸಬೂಬುಗಳ ಭರವಸೆ ನೀಡುತ್ತಿದ್ದಾರೆ. ವಾಸ್ತವ ಪರಿಸ್ಥಿತಿಯೇ ಬೇರೆ ಇದೆ. ದೇವರು ಕೊಟ್ಟರೂ ಅರ್ಚಕ ಕೊಡಲಾರ ಎಂಬಂತೆ ಕೇಂದ್ರ ಸರ್ಕಾರದ ಈ ಮಹತ್ವಾಕಾಂಕ್ಷಿ ಯೋಜನೆಯನ್ನು ಜನತೆಗೆ ಪರಿಣಾಮಕಾರಿಯಾಗಿ ತಲುಪಿಸುವಲ್ಲಿ ಸಂಸದರು ಗಮನಹರಿಸಬೇಕಿದೆ.